ಸ್ಯಾಂಡಲ್ವುಡ್ನಲ್ಲಿ ಸದ್ಯ ಆಷಾಢ ಮಾಸ ಇರೋದ್ರಿಂದ ಸಿನಿಮಾಗಳೇ ರಿಲೀಸ್ ಆಗ್ತಿಲ್ಲ. ಶ್ರಾವಣಕ್ಕೆ ಸಾಲು ಸಾಲು ಫಿಲಂಗಳು ರಿಲೀಸ್ಗೆ ಸಜ್ಜಾಗ್ತಿದೆ. ಇದರ ಮಧ್ಯೆ ಚಂದನವನದಿಂದ ಶುಭ ಸಮಾಚಾರವೊಂದು ಶ್ರಾವಣಕ್ಕೂ ಮುನ್ನವೇ ಜೋರಾಗಿ ಸದ್ದು ಮಾಡ್ತಿದೆ. ಕಳೆದ ಕೆಲ ತಿಂಗಳಿಂದ ಸ್ಟಾರ್ ಜೋಡಿಯ ಮದುವೆ ಗಾಸಿಪ್ ಜೋರಾಗಿಯೇ ಓಡಾಡ್ತಿತ್ತು. ಆದರೆ ಅದೇ ವಿಚಾರ ಈಗ ನಿಜ ಆಗ್ತಿದೆ. ಸ್ಯಾಂಡಲ್ವುಡ್ನ most eligible bachelor director Tarun Sudhir ಮತ್ತು ಬನಾರಸ್ ಬೆಡಗಿ ಸೊನಾಲ್ ಮಂತೇರೋ ಅವರು ಇದೇ ಆಗಸ್ಟ್ ಹತ್ತು ಮತ್ತು ಹನ್ನೊಂದರಂದು ಹಸೆಮಣೆಯನ್ನ ಏರಲಿದ್ದಾರೆ. ಕುಟುಂಬದ ಮೂಲಗಳು ಇದನ್ನ ಪಕ್ಕಾ ಮಾಡಿದ್ದು, ಮದುವೆಯ ಶುಭ ಸಮಾಚಾರ ಇಂಡಸ್ಟ್ರಿಯಲ್ಲಿ ಒಳ್ಳೆ ಸೌಂಡ್ ಮಾಡ್ತಿದೆ. ಸದ್ಯ ಸ್ಯಾಂಡಲ್ವುಡ್ನಿಂದ ಕೇಳಿ ಬರ್ತಿರೋ ಶುಭ ಸಮಾಚಾರ ಎಲ್ಲರ ಮುಖದಲ್ಲೂ ಖುಷಿ ತಂದಿದೆ. ತರುಣ್ ನಿರ್ದೇಶನದ ರಾಬರ್ಟ್ ಚಿತ್ರದಲ್ಲಿ ಸೊನಾಲ್ ನಟಿಸಿದ್ದರು. ಈ ಸಿನಿಮಾ ಶೂಟಿಂಗ್ ಟೈಮ್ನಲ್ಲೇ ತರುಣ್ ಮತ್ತು ಸೊನಾಲ್ ನಡುವೆ ಲವ್ ಕಹಾನಿ ಸ್ಟಾರ್ಟ್ ಆಗಿತ್ತು ಮತ್ತು ಡಿ ಬಾಸ್ ದರ್ಶನ್ ಈ ಕಹಾನಿಯ ರೂವಾರಿ ಎಂದು ಇಬ್ಬರ ಆಪ್ತರು ಹೇಳುತ್ತಿದ್ದಾರೆ. ಸೆಟ್ನಲ್ಲಿ ತರುಣ್ಗೆ ಡಿ ಬಾಸ್ ಮದುವೆ ವಿಚಾರವಾಗಿ ರೇಗಿಸುತ್ತಿದ್ದರಂತೆ. ಹೀಗಾಗಿ ಸ್ಟಾರ್ ಜೋಡಿಗಳ ನಡುವೆ ಪ್ರೀತಿ ಹುಟ್ಟಿತ್ತು. ಇದಕ್ಕೆ ಡಿ ಬಾಸ್ ಸಪೋರ್ಟ್ ಕೂಡ ಇತ್ತು ಎನ್ನಲಾಗಿದೆ. ಸ್ಯಾಂಡಲ್ವುಡ್ನಲ್ಲಿ back to back hit movie ಕೊಟ್ಟ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ತರುಣ್ ಸುಧೀರ್ಗೆ ಈಗ ನಲವತ್ತೊಂದು ವರ್ಷ ಮತ್ತು ಚಂದನವನದ ಚೆಲುವೆ ರಾಬರ್ಟ್ ಮತ್ತು ಬನಾರಸ್ ಬೆಡಗಿ ಸೋನಾಲ್ ಮಂತೇರೋಗೆ ಇಪ್ಪತ್ತೊಂಬತ್ತು ವರ್ಷ ವಯಸ್ಸು. ಜೋಡಿಯ ನಡುವೆ ಹನ್ನೆರಡು ವರ್ಷ ವಯಸ್ಸಿನ ಅಂತರವಿದೆ. ಅದೇನೇ ಆಗಲಿ ಪ್ರೀತಿಗೆ ಯಾವುದರ ಕಟ್ಟಿಲ್ಲ ಎಂಬಂತೆ ವಯಸ್ಸು, ಧರ್ಮ ಎಲ್ಲವನ್ನ ಮೀರಿ ಪ್ರೀತಿಗೆ ಬಿದ್ದಾಗಿದೆ. ಅದರಂತೆಯೇ ಮದುವೆಯೂ ಆಗಲಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಡಿಬಾಸ್ ಜೈಲು ಒಳಗಿದ್ದಾರೆ. ತರುಣ್ ಹಾಗೂ ಸೊನಾಲ್ ಮದುವೆಗೆ ಪ್ರಮುಖ ರೂವಾರಿಯೇ ಡಿಬಾಸ್. ಗೆಳೆಯನಿಲ್ಲದೆ ಹಸೆಮಣೆ ಏರಲಾರೆ ಎಂದು ಮದುವೆಯನ್ನ ಮುಂದೂಡುವಂತೆ ಪಟ್ಟು ಹಿಡಿದಿದ್ದರಂತೆ ನಮ್ಮ ಡೈರೆಕ್ಟರ್ ತರುಣ್. ಎರಡೂ ಮನೆಯ ಹಿರಿಯರನ್ನ ಸೇರಿಸಿ ಮದುವೆ ಮುಂದೂಡದಂತೆ ಓಲೈಸಲು ಪ್ರಯತ್ನವನ್ನ ಮಾಡಿದ್ದಾರೆ. ಆದರೆ ಹಿರಿಯರ ಸಲಹೆಯಂತೆ ನಿಗದಿತ ದಿನಾಂಕದಂದೇ ಮದುವೆ ಆಗೋಕೆ ತೀರ್ಮಾನ ಮಾಡಿದ್ದಾರೆ. ಗೆಳೆಯ ಹಾಗೂ ಗುರು ದರ್ಶನ್ಗೆ ಮದುವೆಯ ಮೊದಲ ಆಮಂತ್ರಣ ಪತ್ರಿಕೆ ನೀಡಿ ಆಶೀರ್ವಾದ ಪಡೆಯಲು ತರುಣ್ ನಿರ್ಧರಿಸಿದ್ದಾರೆ. ಚಂದನವನದಲ್ಲಿ ಸ್ಟಾರ್ ಜೋಡಿಗಳ ಲಿಸ್ಟ್ ಬಹಳವಾಗಿದ್ದರೂ ಈ ಪೈಕಿ ಉಪೇಂದ್ರ ಪ್ರಿಯಾಂಕಾ, ಪ್ರೇಮ್ ರಕ್ಷಿತಾ, ಡಾರ್ಲಿಂಗ್ ಕೃಷ್ಣ ಮಿಲನಾ ನಾಗರಾಜ್ ಜೋಡಿಗಳು ಡೈರೆಕ್ಟರ್ ಹೀರೋಯಿನ್ ಜೋಡಿಗಳಾಗಿವೆ. ಈ ಜೋಡಿಗಳ ಲೈಫ್ನಲ್ಲಿ ಯಾವುದೇ ಕಿರಿಕ್ ಇಲ್ಲದೆ ವೈವಾಹಿಕ ಜೀವನ ಸಕ್ಸಸ್ಫುಲ್ ಆಗಿ ಓಡುತ್ತಿದ್ದು, ಇದೇ ಲಿಸ್ಟ್ನಲ್ಲಿ ಸುಧೀರ್ ಸೊನಾಲಿ ಜೋಡಿಯೂ ಸೇರಲಿ ಹಾಗೂ ಭವಿಷ್ಯ ಉಜ್ವಲವಾಗಲಿ ಅಂತ ಅಭಿಮಾನಿಗಳು ಹಾರೈಸುತ್ತಿದ್ದಾರೆ.